ಅಷ್ಟ ಕಷ್ಟಗಳಲ್ಲಿ ಆರನೆಯದು ಶತ್ರು ಸ್ನೇಹ. ಈಗ ನೋಡಿ, ಅಯ್ಯಪ್ಪ ಸ್ವಾಮಿಯ ದೀಕ್ಷೆಗಿಂತ ಮೊದಲು ನನ್ಗೆ ಅವ್ರ ಕಂಡ್ರೆ ಆಗಲ್ಲ, ನನ್ಗೆ ಅವ್ರಂದ್ರೆ ಆಗೋದೇ ಇಲ್ಲ, ಅವ್ರಿಗೆ ನಾನಂದ್ರೆ ಆಗೋದಿಲ್ಲ, ಈ ಮಾತುಗಳೆಲ್ಲ ಬರ್ತಾ ಇರ್ತವೆ. ಅದೇ ಅಯ್ಯಪ್ಪ ಸ್ವಾಮಿಯ ದೀಕ್ಷೆಯಲ್ಲಿದ್ದಾಗ ಅವರೇ ಎದುರಿಗೆ ಬಂದ್ರು ಕೂಡ ಸ್ವಾಮಿ ಶರಣು ಅಂತ ಹೇಳ್ತೀವಿ. ಅಥವಾ ದೀಕ್ಷೆಯಲ್ಲಿದ್ದಾಗ ಒಂದು ಜಾಗಕ್ಕೆ ಹೋಗ್ಬೇಕಾಗುತ್ತೆ ಅಂತ ತಿಳ್ಕೊಳ್ಳಿ, ಅವರು ಕೂಡ ಅದೇ ಜಾಗಕ್ಕೆ ಮಾಲೆಯನ್ನ ಧರಿಸಿ ಬರ್ತಾರೆ ಅಂತ ಅನ್ಕೊಳ್ಳಿ. ಒಬ್ರನ್ನೊಬ್ರು ಸ್ವಾಮಿ ಸ್ವಾಮಿ ಅಂತ ಮಾತಾಡ್ಕೊಂತೀವ, ಅಲ್ಲಿ ಹೆಸರು ಹಿಡಿದು ಕರೆಯಲ್ಲ. ಹೆಸರು ಹಿಡಿದು ಕರೆದ್ರೆ ಓ ಇವ್ರು ನನಗ್ ಶತ್ರು ಅಂತ ನಮ್ಮ ಮನಸ್ಸು ಮತ್ತೆ ರಿಮೈಂಡ್ ಮಾಡುತ್ತೆ. ಬಟ್ ನಾವು ಆ ಟೈಮಲ್ಲಿ ಸ್ವಾಮಿ ಅಂತ ಕರಿತೀವಿ. ಯಾಕೆ ಅಂದ್ರೆ ಎಲ್ಲರಲ್ಲೂ ಅಯ್ಯಪ್ಪ ಸ್ವಾಮಿಯೇ ಇದ್ದಾರೆ ಅಲ್ವಾ? ಈ ರೀತಿಯಾಗಿ ಶತ್ರು ಸ್ನೇಹವನ್ನು ಕೂಡ ಕರ್ಮದ ರೀತಿಯಲ್ಲಿ ಕರಗಿ ಹೋಗುತ್ತೆ. ಅದಕ್ಕೆ ಶತ್ರು ಸ್ನೇಹ ಅನ್ನುವಂತಹ ಕರ್ಮವನ್ನ ಅಯ್ಯಪ್ಪ ಸ್ವಾಮಿಯ ದೀಕ್ಷೆ ಈ ರೀತಿಯಾಗಿ ಕರಗಿಸುತ್ತೆ. ಸ್ವಾಮಿಯೇ ಶರಣಮಯ್ಯಪ್ಪ.